R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಅತಿಥಿ ಉಪನ್ಯಾಸಕರ ಸಂಬಳವನ್ನು ಕಂಪೇರ್ ಮಾಡುವಂಥ ಸ್ಥಿತಿ ಬಂದಿದೆ. ಈಗ ಗೌಂಡಿಗಳಿಗೂ ಕೈದಿಗಳಿಗೂ ಕಂಪೇರ್ ಮಾಡುವಂಥ ಸ್ಥಿತಿ ಬಂದಿದೆ. ಈಗ ಅವರು ಕಂಪೇರ್ ಮಾಡಿದರೂ ಸಹಿತ ಈಗ ಕೂಲಿ ಕಾರ್ಮಿಕರು ಯಾರಿದ್ದಾರಲ್ಲ, ಗೌಂಡಿಗಳಾಗಿರ್ಬೋದು, ದಿನಗೂಲಿ ಕಾರ್ಮಿಕರಾಗಿರ್ಬೋದು, ಕೈದಿಗಳಾಗಿರ್ಬೋದು, ಅವ್ರಿಗಿಂತ ಶಿಕ್ಷಕರ ಸಂಬಳ, ಅತಿಥಿಗಳ ಸಂಬಳ ಬಹಳಷ್ಟು ಕಡಿಮೆ ಇದೆ ಅಂತೆ ಅನ್ನುವಂಥ ಒಂದು ಆರ್ಟಿಕಲ್ಲು ಇಲ್ಲಿ ಬಂದಿತ್ತು. ಮೊದಲು ತಾವು ಗೊತ್ತಿತ್ತು. ಹಾಂ ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಸಂಬಳದ ಡೀಟೇಲ್ ಇದೆ. ಮೊದಲು ಆ ಸಂಬಳದ ಡೀಟೇಲ್ ನೋಡ್ಕೊಳ್ಳುವ, ನಂತರ ನೋಡಿದ್ರಾಯಿತು. ಆ, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಹತ್ತು ಸಾವಿರ ಸಂಬಳ, ಆ, ಪ್ರೌಢಶಾಲಾ ಶಿಕ್ಷಕರಿಗೆ ಆ, ಹತ್ತು ಸಾವಿರದ ಐದುನೂರು. ಇಲ್ಲಿ ಐನೂರು ರೂಪಾಯಿ ಹೆಚ್ಚು ಮಾಡ್ತಾರೆ, ಅಂದರೆ ಬಿ ಎಡ್ ಮಾಡ್ಕೊಂಬಂದಿರ್ತಾರೆ ಅಂತೇಳಿ. ನೆಕ್ಸ್ಟು ಪಿ ಯು ಉಪನ್ಯಾಸಕರಿಗೆ ಹನ್ನೆರಡು ಸಾವಿರದ. ನೆಕ್ಸ್ಟು ಪದವಿ ಪೂರ್ವ ಉಪನ್ಯಾಸಕರಿಗೆ ಮಿನಿಮಮ್ ಆದರೂ ಮೂವತ್ತೈದರಿಂದ ನಲವತ್ತರವರೆಗೂ ಹೋಗುತ್ತೆ. ನೆಕ್ಸ್ಟು ವಸತಿ ಶಾಲೆಗಳ ಅತಿಥಿ ಶಿಕ್ಷಕರಿಗೆ ಹದಿನಾರು ಸಾವಿರದ ಐನೂರು ಇದೆ. ಹೀಗಾಗಿ ಇದು ಸ್ವಲ್ಪ ಹೆಚ್ಚಿಗಿರೋದ್ರಿಂದ ಇಲ್ಲಿ ಯಾರು B A B Ed, B S C B Ed ಮಾಡಿದಂಥ ಬರೆದು ಇಲ್ಲಿ ಟ್ರೈ ಮಾಡ್ಬೋದು, ಪಿ ಜಿ ಮಾಡಿದಂಥವ್ರು. ಯಾಕಂದ್ರೆ ಸ್ವಲ್ಪ ಒಂದಾದರೂ ಒಂದು ಸೆಕ್ಯೂರಿಟಿ ಅನ್ನುವಂಥ ಅಮೌಂಟ್ ಇದೆ ಅಲ್ಲಿ. ನೆಕ್ಸ್ಟ್ ವಸತಿ ವಸತಿ ಶಾಲೆಗಳ ಹೊರಗುತ್ತಿಗೆ ಶಿಕ್ಷಕರಿಗೆ ಎಂಟು ಸಾವಿರದ ಆರುನೂರು ಇದೆ. ಅತಿ ಸ್ವಲ್ಪ ಕಡಿಮೆ ಸಂಬಳವನ್ನು ಇಲ್ಲಿ ಹೊರಗುತ್ತಿಗೆಯಿಂದ, ಅಂದರೆ ಇವರು ಯಾವಾಗ ಬೇಕಾವಾಗ ಹೋಗ್ಬೋದು, ಬಿಡ್ಬೋದು, ಇವರನ್ನು ತೆಗೆಯುವಂಥ ಚಾನ್ಸ್ ಇದೆ. ಇವರೆಲ್ಲ ಒಂದು ಹತ್ತು ತಿಂಗಳಾದರೂ ಕೆಲಸವನ್ನು ಮಾಡ್ತಾರೆ. ಈ ರೀತಿಯಾಗಿ ಸಂಬಳ ಡಿಸ್ಟರ್ಬೆನ್ಸ್ ಇದೆ. ಇದನ್ನು ನಾವು ದಿನಕ್ಕೆ ಕನ್ವರ್ಟ್ ಮಾಡಿದಾಗ, ಒಂದು ದಿನಕ್ಕೆ ಕನ್ವರ್ಟ್ ಮಾಡಿದಾಗ ಆ, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಎಷ್ಟಾಗುತ್ತೆ? ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಆಗುತ್ತೆ. ಅಂದರೆ ಮುನ್ನೂರ ಮೂವತ್ತು ಮೂ ಇಷ್ಟು ಬರುತ್ತೆ, ಮೂನ್ ಮೂನ್ ಮುನ್ನೂರ ಮೂವತ್ತು ರೂಪಾಯಿ ಆಗುತ್ತೆ. ಇದನ್ನೇ ಇಂಟು ಮೂವತ್ತು ಮಾಡಿದರೆ ಹತ್ತು ಸಾವಿರ ಆಗುತ್ತೆ. ಅದೇ ಹೈಸ್ಕೂಲ್ ಶಿಕ್ಷಕರಿಗೆ ಜಸ್ಟ್ ಒಂದು ಒಂದು ಇಪ್ಪತ್ತು ರೂಪಾಯಿ ಅಥವಾ ಮೂವತ್ತು ರೂಪಾಯಿ ಹೆಚ್ಚು ಮಾಡಿದ್ರೆ ಇಷ್ಟಾಗುತ್ತೆ. ಇವ್ರಿಗೆ ಎಷ್ಟಾಗುತ್ತೆ? ನಾಲ್ಕುನೂರು ಆಗುತ್ತೆ. ಪಿ ಯು ನಿಮ್ಮ ಪಿ ಯು ಉಪನ್ಯಾಸಕರ ಸ್ಯಾಲ್ರಿ ಎಷ್ಟಾಗುತ್ತೆ? ದಿನಕ್ಕೆ ನಾಲ್ಕುನೂರು ರೂಪಾಯಿ ಆಗುತ್ತೆ. ನಾಲ್ಕುನೂರಲ್ಲಿ ಹನ್ನೆರಡು. ಆದರೆ ಅದೇ ರೀತಿಯಾಗಿ ನಾವು ಗೌಂಡಿಗಳು ಒಂದು ದಿನಕ್ಕೆ ಕೆಲಸ ಮಾಡಬೇಕಾಗಿತ್ತು ಅಂದರೆ ಏಳ್ನೂರಿಂದ ಎಂಟುನೂರು ರೂಪಾಯಿ ತೊಗೊತಾರೆ. ಓಕೆ, ಇಲ್ಲಿ ಪೇಪರ್ ಆರ್ಟಿಕಲಲ್ಲಿ ಬಂದಿರೋದಷ್ಟೇ. ನೋಡಿಲಿ, ಕೈದಿಗಳಿಗೆ ಪ್ರತಿದಿನ ಸಿಗುವ ಕೂಲಿ ಎಷ್ಟು ಅಂದರೆ ಐದುನೂರ ಇಪ್ಪತ್ತು. ಓಕೆ, ಅಂದರೆ ಇವರಿಗೆ ಸರಿಸುಮಾರಾಗಿ ಹದಿನೈದು ಸಾವಿರದ ಆರುನೂರು. ಓಕೆ, ಹದಿನೈದು ಸಾವಿರದ ಆರುನೂರು ರೂಪಾಯಿನ ಒಬ್ಬ ಕೈದಿ ಜೈಲಿನಲ್ಲಿ ಇದ್ಕೊಂಡು ಪಡಿತಾನೆ. ಹದಿನೈದು ಸಾವಿರದ ಆರುನೂರು ಅಂತಂದರೆ ನೇರ ನೇರಾಗಿ ವಸತಿ ಶಾಲಾ ಶಿಕ್ಷಕರ ಒಂದು ಸಂಬಳಿಗೆ ಈಕ್ವಲೆಂಟ್ ಆಗುತ್ತೆ. ಪ್ರಾಥಮಿಕನೂ ಅಲ್ಲ, ಪ್ರೌಢನೂ ಅಲ್ಲ, ಪಿ ಯುನೂ ಅಲ್ಲ, ಈ ಮೂರಕ್ಕಿಂತ ಹೆಚ್ಚಿನ ಸಂಬಳವನ್ನು ಒಬ್ಬ ಕೈದಿ ಒಂದು ಅಪರಾಧ ಮಾಡಿಕೊಂಡು, ಸಮಾಜದಲ್ಲಿ ಅಪರಾಧ ಮಾಡಿಕೊಂಡು ಜೈಲಿನಲ್ಲಿ ಇದ್ಕೊಂಡು ವಿತ್ ಊಟದೊಂದಿಗೆ ಇಷ್ಟು ಅಮೌಂಟನ್ನು ಅವ್ರು ಏನು ಅವ್ರು ಕೆಲಸ ಕೊಡ್ತಾರಲ್ಲ, ಆ, ದೊಡ್ಡ ದೊಡ್ಡ ಸೆಂಟ್ರಲ್ ಜೈಲ್ಸಲ್ಲಿ ಕೆಲಸ ಕೊಡ್ತಾರಲ್ಲ, ಆ ಕೆಲಸದ ಪ್ರತಿದಿನದ ಕೂಲಿ ಐದುನೂರು ರೂಪಾಯಿ ಆಗಿರುತ್ತೆ. ಒಬ್ಬ ಕೈದಿ ಏನಾದರೂ ಒಂದು ವರ್ಷಕ್ಕೆ ಹೋದ ಅಂತಂದರೆ ಸುಮಾರು ಹದಿನ ಒಂದೂವರೆ ಲಕ್ಷ ರೂಪಾಯಿ ಅವ್ನಿಗೆ ಸ್ಯಾಲ್ರಿ ವಾಪಸ್ ಬರೋ ಒಂದೂವರೆ ಲಕ್ಷ ರೂಪಾಯಿ ತೊಗೊತಾನೆ. ಅದೇ ಇಲ್ಲಿ ಶಾಲಾ ಶಿಕ್ಷಕರು ಹಾಗಲ್ಲ, ಹೋಗಬೇಕು, ಅದೇ ಖರ್ಚು ಮಾಡಬೇಕು, ಮತ್ತು ಮಕ್ಕಳೊಂದು ಇರಬೇಕು, ರಿಸಲ್ಟ್ ಸರಿ ಬರಲಿಲ್ಲ ಅಂದ್ರೆ ಬೈಸ್ಕೋಬೇಕು, ಬಹಳಷ್ಟು ಪ್ರೆಷರಲ್ಲಿ ಕೆಲಸ ಮಾಡಬೇಕಾಗುತ್ತೆ ಇಲ್ಲಿ.
ಅಂಥೇಳಿ ಇದು ಪೇಪರ್ ಆರ್ಟಿಕಲ್ಲು. ಹೀಗಾಗಿ ನಾನು ಸ್ವಲ್ಪ ಬಾ ಫಾರ್ your ಇನ್ಫಾರ್ಮೇಷನ್ಗಾಗಿ ಈ ವಿಡಿಯೋವನ್ನು ಮಾಡಿದ್ದೀನಿ. ಇಲ್ಲೆಲ್ಲ ಕೊಟ್ಟಿದ್ದಾರೆ, B A, B Ed, M A, M S C ಮತ್ತು ನೆಟ್ಟು, ಸೆಟ್, ಪಿ ಎಚ್ ಡಿ ಇಂಥ ಮಾಡಿದಂಥವ್ರು. ವಿದ್ಯಾರ್ಥಿಗಳ ಭವಿಷ್ಯವನ್ನು ಕಾಪಾಡುವಂಥ ಶಿಕ್ಷಕರ ಗತಿ ಹೀಗಾದರೆ ಹೇಗೆ? ಕೈದಿಗಳಿಗಿಂತ ಕಡೆಯಾದ್ವಲ್ಲ ಸ್ಯಾಲರಿ ಲೆಕ್ಕದಲ್ಲಿ. ದಿನಗೂಲಿ ನಾವು ದಿನಗೂಲ ದಿನಗೂಲಿಗೆ ಸಂಬಂಧಪಟ್ಟಂತೆ ಅವರಿಗೆಲ್ಲ ಐದುನೂರು ರೂಪಾಯಿ ಇದೆ. ನೀವು ಇಷ್ಟೆಲ್ಲ ನೋಡಿ, ಒಬ್ಬ ಕೈದಿ ಏನು ಕೆಲಸ ಮಾಡದೆ ಒಂದು ಅಪರಾಧ ಮಾಡಿದರೆ ಅವ್ನಿಗೆ ಐನೂರು. ಇವರೆಲ್ಲ M B M A, M S C, B A, B Ed, B Com ಮತ್ತು ನೆಟ್ಟು, ಸೆಟ್, ಪಿ ಎಚ್ ಡಿ ಈ ರೀತಿ ಮಾಡಿಕೊಂಡವರೆಲ್ಲ ಮುನ್ನೂರು ರೂಪಾಯಿ ದುಡಿಬೇಕಾಗತ್ತೆ. ಈ ರೀತಿಯಾದಂಥ ಒಂದು ವ್ಯವಸ್ಥೆ ಇದೆ. ಇದು just for your information. Okay, thank you.